ನಮಸ್ತೆ. ಈ ದಿನ ನಾವು ಮಾನಸಿಕ ರೋಗಗಳ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ಮಾನವನಿಗೆ ಮಾನಸಿಕ ಆರೋಗ್ಯವು ದೈಹಿಕ ಆರೋಗ್ಯದಷ್ಟೇ ಮುಖ್ಯ. ಆಧುನಿಕ ಜಗತ್ತಿನಲ್ಲಿ ದೈಹಿಕ ರೋಗಗಳಿಂದ ಮಾನಸಿಕ ರೋಗಗಳಿಂದ ಬಳಲುತ್ತಿರುವವರ ಸಂಖ್ಯೆ ಹೆಚ್ಚು. ಇದಕ್ಕೆ ಹಲವಾರು ಕಾರಣಗಳಿರಬಹುದು. ಮಾನಸಿಕ ರೋಗಗಳು ದೈಹಿಕ ರೋಗಗಳಂತೆ ಪ್ರಾಥಮಿಕ ಹಂತದಲ್ಲಿ ಯಾವ ಗುಣಲಕ್ಷಣ ಕಂಡು ಬರದಿರೋದ್ರಿಂದ ನಾವು ನಿರ್ಲಕ್ಷಿಸುತ್ತೇವೆ. ಮಾನಸಿಕ ರೋಗಗಳನ್ನು ಪ್ರಾಥಮಿಕ ಹಂತದಲ್ಲೇ ಗುರುತಿಸಿ ಸರಿಯಾದ ಸಲಹೆ, ಮಾರ್ಗದರ್ಶನ, ಕೌನ್ಸಿಲಿಂಗ್, ಚಿಕಿತ್ಸೆ ಪಡೆದುಕೊಂಡಲ್ಲಿ ಮಾನಸಿಕ ರೋಗಗಳಿಂದ ಮುಕ್ತಿ ಹೊಂದಬಹುದು. ಇಲ್ಲದೆ ಹೋದಲ್ಲಿ ಇವು ಮರಕ್ಕೆ ಬಿದ್ದ ಬೆಂಕಿಯಂತೆ ಒಳಗಡೆ ವಿಪರೀತದ ಹಂತಕ್ಕೆ ಹೋಗಿ ಜೀವ ಮತ್ತು ಜೀವನ ಎರಡಕ್ಕೂ ಅಪಾಯ ತಂದು ಒಡ್ಡಬಹುದು. ಆದ್ದರಿಂದ ಎಲ್ಲರೂ ಮಾನಸಿಕ ಆರೋಗ್ಯದತ್ತ ಗಮನ ಕೊಡೋಣ. ಧನ್ಯವಾದಗಳು.